ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಏಳುತ್ತಿದ್ದಂತೆ ಈ ಮೂರು ಕೆಲಸ ಮಾಡಿದರೆ ಬೇಡವೆಂದರೂ ಹಣ ಬರುತ್ತೆ. ಮುಂಜಾನೆ ನಾವು ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ಕೆಲಸಗಳನ್ನು ಮಾಡುವುದರಿಂದ ಹಣಕಾಸಿನ ಸಮಸ್ಯೆಗಳು ನಮ್ಮನ್ನು ಬಾಧಿಸುವುದಿಲ್ಲ. ದೈವಿಕ ಶಕ್ತಿಯ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಪ್ರತಿನಿತ್ಯ ಮುಂಜಾನೆ ನಾವು ಈ ಮೂರು ಕೆಲಸಗಳನ್ನು ಮಾಡಬೇಕು. ಮುಂಜಾನೆ ನಾವು ಯಾವ ಮೂರು ಕೆಲಸಗಳನ್ನು ಮಾಡಬೇಕು ತಿಳಿಯೋಣ. ಜನರು ಪ್ರಯತ್ನಿಸುತ್ತಲೇ ಇರುತ್ತಾರೆ. ಮುಂಜಾನೆಯನ್ನು ನಾವು ಹೇಗೆ ಆರಂಭಿಸುತ್ತೇವೋ ಅದು ನಮ್ಮ ಸಂಪೂರ್ಣವಾದ ದಿನವನ್ನು ಅವಲಂಬಿಸಿರುತ್ತದೆ. ಮುಂಜಾನೆಯನ್ನು ನಾವು ದೇವರು ಮತ್ತು ದೇವತೆಗಳ ಹೆಸರಿನೊಂದಿಗೆ ಪ್ರಾರಂಭಿಸುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ನಮ್ಮ ಮೇಲಿರುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ ಅಥವಾ ಜೀವನದಲ್ಲಿ ಧನ ಸಂಪತ್ತನ್ನು ಪಡೆದುಕೊಳ್ಳಬೇಕಾದರೆ ನಾವು ನಮ್ಮ ಮುಂಜಾನೆಯನ್ನು ಹೇಗೆ ಆರಂಭಿಸಬೇಕು? ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಲು ಮುಂಜಾನೆಯನ್ನು ಹೀಗೆ ಆರಂಭಿಸಿ. ಈ ಎರಡು ದೇವರ ಮಂತ್ರ ಪಠಿಸಿ. ಮುಂಜಾನೆಯನ್ನು ನಾವು ಗಣೇಶನ ಸ್ಮರಣೆಯೊಂದಿಗೆ ಪ್ರಾರಂಭಿಸುವುದು ತುಂಬಾ ಉತ್ತಮ. ಮುಂಜಾನೆ ನಾವು ಎದ್ದ ತಕ್ಷಣ ಓಂ ಶ್ರೀ ಗಣೇಶಾಯ ನಮಃ ಮತ್ತು ಓಂ ಮಹಾಲಕ್ಷ್ಮಿಯೈ ನಮಃ ಎನ್ನುವ ಈ ಎರಡು ಮಂತ್ರಗಳನ್ನು ನಾವು ಪಠಿಸಬೇಕು. ಈ ಎರಡು ಮಂತ್ರಗಳನ್ನು ಪಠಿಸುವ ಮೂಲಕ ನಾವು ನಮ್ಮ ದಿನವನ್ನು ಪ್ರಾರಂಭಿಸುವುದರಿಂದ ದಿನಪೂರ್ತಿ ಶುಭ ಫಲಗಳು ನಮಗೆ ದೊರೆಯುತ್ತದೆ. ಇದರೊಂದಿಗೆ ಲಕ್ಷ್ಮೀದೇವಿಯು ಕೂಡ ನಮ್ಮನ್ನು ಅನುಗ್ರಹಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ಗಿಡವನ್ನು ಪೂಜಿಸಿ. ನೀವು ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ ಪ್ರತಿದಿನ ಮುಂಜಾನೆ ಎದ್ದ ನಂತರ ಸ್ನಾನ ಮಾಡಿ ಶುದ್ಧರಾಗಿಸಿಕೊಂಡು ತುಳಸಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು. ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ತುಳಸಿಗೆ ನೀರು ಅರ್ಪಿಸಿ ಆಕೆಯ ಆಶೀರ್ವಾದವನ್ನು ಪಡೆಯುವುದರಿಂದ ಲಕ್ಷ್ಮೀನಾರಾಯಣರು ನಿಮ್ಮನ್ನು ಅನುಗ್ರಹಿಸುತ್ತಾರೆ. ಅಂಗೈ ನೋಡಲು ಮರೆಯದಿರಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಅಂಗೈಗಳನ್ನು ಉಜ್ಜಿ ನಂತರ ಎರಡು ಕೈಯನ್ನು ನೋಡಿ ಮತ್ತು ಈ ಮಂತ್ರವನ್ನು ಪ್ರತಿದಿನ ಪಠಿಸಿ. ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ಈ ಮಂತ್ರವನ್ನು ಪಠಿಸಿ. ಮತ್ತೊಮ್ಮೆ ಎರಡು ಕೈಗಳನ್ನು ಉಜ್ಜಿ ನಿಮ್ಮ ಮುಖಕ್ಕೆ ಹಿಡಿದುಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಧ್ಯಾನ ಮಾಡುವುದರಿಂದ ದೇವರ ಆಶೀರ್ವಾದ ಸಿಗುತ್ತದೆ ಮತ್ತು ಮಾನಸಿಕ ಶಾಂತಿಯೂ ಸಿಗುತ್ತದೆ. ಮುಂಜಾನೆ ಎದ್ದ ತಕ್ಷಣ ನಾವು ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯಬಹುದು. ಪ್ರತಿನಿತ್ಯದ ಜೀವನದಲ್ಲಿ ನಾವು ಧನಧಾನ್ಯದ ವರವನ್ನು ಅನುಭವಿಸಬಹುದು. ಪ್ರತಿನಿತ್ಯ ಮುಂಜಾನೆ ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ನಿಮಗೆ ಹಣಕಾಸಿನ ಸಮಸ್ಯೆಗಳು ಎದುರಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ಇಂತಹ ಕೆಲಸಗಳನ್ನು ಮಾಡುವವರ ಮೇಲೆ ಸದಾಕಾಲ ಲಕ್ಷ್ಮೀನಾರಾಯಣರ ಆಶೀರ್ವಾದವಿರುತ್ತದೆ. ನೀವು ಹಣದ ಸಮಸ್ಯೆಗಳಿಂದ ಮುಕ್ತರಾಗಲು ಬಯಸಿದರೆ ಪ್ರತಿನಿತ್ಯ ಮುಂಜಾನೆ ಈ ಮೂರು ಕೆಲಸಗಳನ್ನು ಮಾಡಿ.
ಮುಂಜಾನೆ ಹಸುಗಳನ್ನು ನೋಡಿದರೆ ಸಾಕು, ಶ್ರೀಮಂತರಾಗುತ್ತೀರಿ. ಹಸುಗಳಲ್ಲಿ ದೇವಾನುದೇವತೆಗಳೇ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಮುಂಜಾನೆ ಬೇಗ ಎದ್ದಾಗ ನಾವು ಹಸುಗಳನ್ನು ನೋಡುವುದರಿಂದ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುವುದು, ಮುಂಜಾನೆ ಹಸುಗಳನ್ನು ನೋಡಿದರೆ ಯಾವೆಲ್ಲ ಸೂಚನೆಯನ್ನು ನೀಡುವುದು, ಮುಂಜಾನೆ ತಪ್ಪದೆ ಹಸುಗಳನ್ನು ನೋಡಿ. ಹಿಂದೂ ಧರ್ಮದಲ್ಲಿ ಹಸುವನ್ನು ದೇವತೆಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ಕಾರಣಕ್ಕಾಗಿ ಹಸುಗಳನ್ನು ಗೋಮಾತೆ ಎಂದು ಕರೆಯಲಾಗುತ್ತದೆ. ದೇವಾನುದೇವತೆಗಳು ಹಸುವಿನಲ್ಲಿ ವಾಸವಾಗಿದ್ದಾರೆ ಎಂಬುದು ನಂಬಿಕೆ. ಅದರಂತೆ ಮುಂಜಾನೆ ಕೆಲವೊಂದು ವಸ್ತುಗಳನ್ನು ನೋಡುವುದು ಕೂಡ ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತದೆ. ಮುಂಜಾನೆ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನಾವು ಹಸುಗಳನ್ನು ನೋಡಿದರೆ ಅದು ನಮಗೆ ಯಾವ ಸೂಚನೆಯನ್ನು ನೀಡುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಮುಂಜಾನೆ ಎದ್ದಾಕ್ಷಣ ಹಸುಗಳನ್ನು ನೋಡುವುದರಿಂದ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುವುವು? ಮುಂಜಾನೆ ಎದ್ದಾಕ್ಷಣ ಹಸುಗಳನ್ನು ನೋಡಿದರೆ ಏನರ್ಥ? ಹಸುಗಳು ದೇವರ ಸಂಕೇತ. ಹಾಗಾಗಿ ಎಲ್ಲು ಎಲ್ಲಿ ಗೋವುಗಳು ಇರುತ್ತದೆಯೋ ಅಲ್ಲಿ ಯಾವಾಗಲೂ ಸಮೃದ್ಧಿ ನೆಲೆಸಿರುತ್ತದೆ ಎನ್ನುವ ನಂಬಿಕೆ ಇದೆ. ಅಷ್ಟು ಮಾತ್ರವಲ್ಲ, ಗೋಮಾತೆಯನ್ನು ಸಂಪತ್ತಿನ ಅಧಿದೇವತೆ ಎಂದು ನಂಬಲಾಗಿದೆ. ಹಾಗಾಗಿ ಮುಂಜಾನೆ ನಾವು ಹಸುಗಳನ್ನು ನೋಡುವುದರಿಂದ ಲಕ್ಷ್ಮೀದೇವಿಯು ನಮಗೆ ಆಶೀರ್ವದಿಸಿದ್ದಾರೆ ಎಂಬುದಾಗಿದೆ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಧನ ಸಂಪತ್ತು ವೃದ್ಧಿಯಾಗುವುದು. ಬೆಳಗ್ಗೆ ನಾವು ಹಸುಗಳನ್ನು ನೋಡುವುದರಿಂದ ನಮ್ಮ ಹಣಕಾಸಿನ ಸ್ಥಿತಿಗತಿಗಳು ಸುಧಾರಣೆಯಾಗುವುದು, ಹಣದ ಸಮಸ್ಯೆಗಳು ದೂರಾಗಿ ಧನಾಗಮನವಾಗುವುದು ಎನ್ನುವ ನಂಬಿಕೆ ಇದೆ. ನಾವು ಮುಂಜಾನೆ ಹಸುಗಳನ್ನು ನೋಡುವುದರಿಂದ ಧನಾತ್ಮಕ ಅಥವಾ ಸಕಾರಾತ್ಮಕ ಶಕ್ತಿ ನಮ್ಮನ್ನು ಆಕರ್ಷಿಸುತ್ತದೆ. ಹಸುಗಳು ಧನಾತ್ಮಕತೆಯ ರೂಪವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಮುಂಜಾನೆ ಹಸುಗಳನ್ನು ನೋಡುವುದರಿಂದ ದಿನಪೂರ್ತಿ ಧನಾತ್ಮಕತೆಯನ್ನು ಹೊಂದಬಹುದು. ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಗೋವುಗಳಲ್ಲಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಈ ಕಾರಣಕ್ಕಾಗಿ ಮುಂಜಾನೆ ನಾವು ಎದ್ದಾಕ್ಷಣ ಮೊದಲು ಹಸುಗಳನ್ನು ನೋಡುವುದರಿಂದ ಎಲ್ಲ ದೇವರನ್ನು ಒಂದೇ ಬಾರಿ ನೋಡಿದಂತಾಗುತ್ತದೆ. ಮುಂಜಾನೆ ಗೋವುಗಳನ್ನು ನೋಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಹಸುಗಳನ್ನು ನೋಡಿದಾಕ್ಷಣ ಮನಸ್ಸಿನಲ್ಲಿ ಅದೇನೋ ಒಂದು ರೀತಿಯ ಶಾಂತಿ ದೊರೆಯುತ್ತದೆ. ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಲು ಬಯಸುವವರು ಮುಂಜಾನೆ ಹಸುಗಳನ್ನು ನೋಡಬೇಕು. ಹಸುಗಳ ಆ ಮುಗ್ಧವಾದ ಮುಖ, ಅದರ ಸ್ವಭಾವ ಎಂಥವರ ಮನಸ್ಸು ಒಂದು ಕ್ಷಣ ಎಲ್ಲವನ್ನೂ ಮರೆತು ಬಿಡುತ್ತದೆ. ಎಷ್ಟೇ ಸಮಸ್ಯೆಗಳಿದ್ದರೂ ಹಸುಗಳ ಮುಖವನ್ನು ನೋಡುತ್ತಿದ್ದಂತೆ ಅವುಗಳು ಮರೆತು ಹೋಗಲು ಪ್ರಾರಂಭವಾಗುತ್ತದೆ. ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಮುಂಜಾನೆ ಹಸುಗಳನ್ನು ನೋಡುವುದು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಮುಂಜಾನೆ ನಿಮ್ಮ ಮನೆ ಅಂಗಳಕ್ಕೆ ಯಾವುದಾದರೂ ಒಂದು ಹಸು ಬಂದು ನಿಂತರೆ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳು ಅಥವಾ ಬಿಕ್ಕಟ್ಟುಗಳು ನಿಧಾನವಾಗಿ ಮಾಯವಾಗುತ್ತಿದೆ ಎಂದರ್ಥ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಯನ್ನು ಆಗಮಿಸುವ ಅಥವಾ ನಿಮ್ಮ ಮನೆಯಲ್ಲಿ ನೆಲೆಸುವ ಮುನ್ನ ಹಸುಗಳು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತದೆ. ಹಸುಗಳನ್ನು ನೋಡುವುದು ನಿಮ್ಮಲ್ಲಿ ಆಧ್ಯಾತ್ಮಿಕತೆ ಹೆಚ್ಚಾಗುವುದು, ದೇವರ ಮೇಲೆ ನಿಮ್ಮ ನಂಬಿಕೆ ಹಾಗೂ ಭಕ್ತಿ ಹೆಚ್ಚಾಗುವುದರ ಸಂಕೇತವಾಗಿದೆ.
ಈ ರೀತಿಯಾಗಿ ಮುಂಜಾನೆ ಎದ್ದಾಕ್ಷಣ ನೀವು ಮೊದಲು ಹಸುಗಳನ್ನು ನೋಡುವುದರಿಂದ ಶುಭ ಫಲಗಳನ್ನು, ಉತ್ತಮ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಮುಂಜಾನೆ ಹಸುಗಳನ್ನು ನೋಡಿದಾಗ ಅವುಗಳಿಗೆ ತಿನ್ನಲು ಏನನ್ನಾದರೂ ನೀಡಿ, ಅವುಗಳನ್ನು ಪೂಜಿಸಿ. ಈ ರೀತಿ ಮಾಡುವುದರಿಂದಲೂ ಪ್ರಯೋಜನವಿದೆ. ಮುಂಜಾನೆ ಎದ್ದಾಕ್ಷಣ ಯಾವ ಕೆಲಸಗಳನ್ನು ಮಾಡಿದರೆ ಹಣದ ಕೊರತೆ ಬರುವುದಿಲ್ಲ ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮಗಿಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.